ಅತಿ ಸಿಟ್ಟಿನವರು ಹಾಗೂ ಕೃಪಣರು ಹೆಚ್ಚಾಗ್ತಾರ. ಈ ಸಲ ಕೀಟ ಬಾಧೆ, ಕೀಟ ಉಲ್ಬಣ ಜಾಸ್ತಿ ಆಗ್ತದೆ ಈ ಒಂದು ಇದರಲ್ಲಿ. ಇದಾದ ನಂತರ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಕ್ರೋಧಿನಾಮ ಸಂವತ್ಸರದಲ್ಲಿ. ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಸಸಿ ಎಲ್ಲ ಕಂಡ ಮಂಡಲ ಆಕೈತಿ ಈ ಸಂವತ್ಸರದಲ್ಲಿ. ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ. ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ. ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದ. ಮುಂದ ಧಾನ್ಯಗಳು ರಸವರ್ಗಗಳು ಮಾರ್ತವು. ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಉತ್ತರಕ್ಕೆ ಬರ ಮತ್ತು ಕೇಡೈತಿ. ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು. ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿಯುವುದು.